ವೀಕ್ಷಕರಿಗೆ ನಮಸ್ಕಾರ. ಎಲ್ಲರಿಗೂ ಅಕ್ಷಯ ತೃತೀಯ ಮತ್ತು ಬಸವ ಜಯಂತಿಯ ಶುಭಾಶಯಗಳು. ಇದೇ ತಿಂಗಳ 30ನೇ ತಾರೀಕು ಅಂದರೆ ಬುಧವಾರ ನಾವು ಈ ಎರಡು ಹಬ್ಬಗಳನ್ನು ಆಚರಿಸುತ್ತೇವೆ. ಬಡವರ ಪರವಾಗಿ ಜಾತಿ ಜಾತಿ ಎನ್ನುವ ಜಾತಿಯನ್ನು ನಿರ್ಮೂಲನೆ ಮಾಡುತ್ತೇನೆ ಎಂದು ನಿಂತವರು ಬೇರೆ ಯಾರೂ ಅಲ್ಲ, 12ನೇ ಶತಮಾನದ ಹರಿಕಾರ ಬಸವಣ್ಣನವರು. ಈಗ ಸಮಾಜದಲ್ಲಿ ನಾನು ನೀನು ಜಾತಿ ವಿವಾದಗಳ ಬಗ್ಗೆ ನಾವು ನೋಡುತ್ತಾ ಇದ್ದೇವೆ. ಎಲ್ಲರೂ ಒಂದೇ ಎಂದು ಹೇಳಿದವರು ಜಗಜ್ಯೋತಿ ಬಸವಣ್ಣನವರು. ಬಸವಣ್ಣನವರು ಹುಟ್ಟಿದ್ದು ಇವತ್ತಿನ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ. ತಂದೆಯ ಹೆಸರು ಮಾದರಸ, ತಾಯಿ ಮಾದಲಾಂಬಿಕೆ. ಬ್ರಾಹ್ಮಣ ಕುಟುಂಬದವರು. ತುಂಬ ವರ್ಷದಿಂದ ಮಕ್ಕಳಿಲ್ಲದ್ದರಿಂದ ದೇವರ ಮೊರೆ ಹೋಗ್ತಾರೆ. ಆ ನಂತರ ಅವರಿಗೆ ಗಂಡು ಮಗು ಜನಿಸುತ್ತಾನೆ. ಮನೆಯವರ ಮುದ್ದಿನ ಮಗನಾಗಿ ಬೆಳೆಯುತ್ತಾನೆ ಜಗಜ್ಯೋತಿ ಬಸವೇಶ್ವರರು. ಚಿಕ್ಕವರಿದ್ದಾಗಲೇ ಅವರು ಮನೆ ಬಿಟ್ಟು ಹೋಗ್ತಾರೆ. ಅವರು ಮೌಢ್ಯದ ವಿರುದ್ಧ ಆ ಒಂದು ಚಿಕ್ಕ ವಯಸ್ಸಿನಲ್ಲಿಯೇ ಹೋರಾಟ ಮಾಡ್ತಾರೆ. ಅಂದು ಮನೆ ಬಿಟ್ಟವರು ಸಂಗಮವನ್ನು ಸೇರಿ ಬಸವಣ್ಣನವರು ಆಗ ಅವರಿಗೆ 8 ವರ್ಷ. ಆವಾಗ ಅವರಿಗೆ ಮುಂಜಿ ಮಾಡಿಸ್ಬೇಕು, ಜನಿವಾರ ಹಾಕಿಸ್ಬೇಕು ಅಂತ ಅವರೆಲ್ಲ ಮನೆಯವರೆಲ್ಲ ಹೇಳ್ತಾರೆ. ಆಗ ಹೇಳ್ತಾರೆ, ನನಗಿಂತ ದೊಡ್ಡವಳಾದ ಅಕ್ಕ ಇದ್ದಾಳೆ, ಅಕ್ಕನಿಗೆ ಯಾಕೆ ಈ ಒಂದು ಪದ್ಧತಿ ಆಚರಣೆ ಇಲ್ಲ, ಅಕ್ಕನಿಗೆ ಇಲ್ದಿದ್ದು ನನಗೆ ಯಾಕೆ ಅಂತ ಹೇಳಿಬಿಟ್ಟು ಅವರು ಅವಾಗಿನೇ ಆ ಒಂದು ಚಿಕ್ಕ ವಯಸ್ಸಿನಲ್ಲೇ ಅವರು ಈ ಒಂದು ಕ್ರಮ, ಈ ಮೌಢ್ಯ, ಈ ಆಚರಣೆಗಳ ಬಗ್ಗೆ ಹೋರಾಡ್ತಾರೆ. ಆಗ ಮನೆಯವರೆಲ್ಲರೂ ಸೇರಿ ಅವರಿಗೆ ಹೇಳ್ತಾರೆ ಬುದ್ಧಿವಾದ, ಇದು ಗಂಡು ಮಕ್ಕಳಿಗೆ ಮಾತ್ರ, ಹೆಣ್ಣು ಮಕ್ಕಳಿಗೆ ಅಲ್ಲ, ಗಂಡು ಹೆಣ್ಣು ಅನ್ನೋ ತಾರತಮ್ಯ ಏಕೆ ಅಂತ. ನೋಡಿ, ಆ ಶತಮಾನದಲ್ಲಿಯೇ ಅವರಿಗೆ ಆ ಒಂದು ಎಷ್ಟು ಜ್ಞಾನ ಬುದ್ಧಿ ಇತ್ತು ಅಂತ ಅಷ್ಟೊಂದೆಲ್ಲ ಹೋರಾಡ್ತಾರೆ ಅವರು. ಆಗ ಅಕ್ಕ ನಾಗಮ್ಮ ಮತ್ತು ಭಾವ ಶಿವಸ್ವಾಮಿಯೊಂದ ಜೊತೆಗೆ ಅವರು ಮನೆ ಬಿಟ್ಟು ಬರ್ತಾರೆ. ಬಂದು ಸಂಗಮದಲ್ಲಿ ನೆಲೆಸ್ತಾರೆ. ಗುರುದೀಕ್ಷೆಯನ್ನು ಪಡೆದು 8ರಿಂದ 10 ವರ್ಷ ಅವರು ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಇದೇ ಸಮಯದಲ್ಲಿ ಸಂಗಮೇಶ್ವರ ದೇವರ ಮೇಲೆ ಭಕ್ತಿ ಉಂಟಾಗುತ್ತದೆ ಮತ್ತು ಬಸವಣ್ಣ ಭಕ್ತಿ ಭಂಡಾರಿಯಾಗಲು ಎಲ್ಲ ಜ್ಞಾನವನ್ನು ಸಿಗುತ್ತೆ. 20ನೇ ವಯಸ್ಸಿನಲ್ಲಿ ಬಿಜ್ಜಳನ ಆಸ್ಥಾನದಲ್ಲಿ ಬಿಜ್ಜಳನ ಮಂತ್ರಿ ಸಹ ಆಗ್ತಾರೆ ಅವರು. ಆಸ್ಥಾನದಲ್ಲಿ ಮಾಡಿದ ಕೆಲಸಗಳ ಸಹಾಯದಿಂದ 12ನೇ ಶತಮಾನದಲ್ಲಿ ಜಾತಿ ವಿರುದ್ಧ ಕ್ರಾಂತಿ ಸಾರಿದ ಬಸವಣ್ಣ ಅವತ್ತಿನ ಅಂತರ್ಜಾತಿ ವಿವಾಹವನ್ನು ಸಹ ಮಾಡಿಸ್ತಾರೆ. ಕೆಲವೊಂದು ಕ್ರಾಂತಿಕಾರಿ ಕ್ರಮಗಳನ್ನು ಸಹ ತೆಗೆದುಕೊಳ್ಳುತ್ತಾರೆ. ಅನುಭವ ಮಂಟಪವನ್ನು ಸಾಧಿಸಿ ವಚನ ಸಂಬಂಧಪಟ್ಟ ವಚನ ಭಂಡಾರವನ್ನು ಮತ್ತು ವಚನ ಸಾಹಿತ್ಯವನ್ನು ಸಹ ಅವರು ಸ್ಥಾಪನೆ ಮಾಡಿ ಎಷ್ಟೊಂದು ವಚನಗಳನ್ನು ಬರೀತಾರೆ.
ಅವರು ಜಾರಿಗೆ ತಂದ ಕಾಯಕವೇ ಕೈಲಾಸ ಎಂದು ಸಹ ಅವರು ಹೇಳ್ತಾರೆ. ಯಾವುದೇ ಜಾತಿ ಇಲ್ಲ, ಲಿಂಗ ದೀಕ್ಷೆಯನ್ನು ಕೊಟ್ಟು ಅವರು ಎಡಗೈಯಲ್ಲಿಯೇ ಲಿಂಗವನ್ನು ಇಟ್ಟು ಪೂಜೆ ಮಾಡಿದರು. ಯಾಕಂದರೆ ಎಡಗೈ ಸಾಮಾನ್ಯವಾಗಿ ಪೂಜೆಗಳಿಗೆ ಶ್ರೇಷ್ಠ ಅಲ್ಲ ಅಂತ, ಆದರೆ ನಾವುಗಳೆಲ್ಲ ಎಡಗೈಯಲ್ಲೇ ಲಿಂಗವನ್ನು ಇಟ್ಕೊಂಡು ನಾವು ಪೂಜೆ ಮಾಡ್ತೀವಿ. ಕನ್ನಡ ಸಾಹಿತ್ಯಕ್ಕೆ ಹೊಸ ಕ್ರಾಂತಿಯನ್ನೇ ಬರೀತಾರೆ. ಇವರ ಕೆಲವು ಕೆಲಸ ಅವರವರ ಬೇರೆ ಬೇರೆ ರಾಜ್ಯದಿಂದಲೂ ಇವರನ್ನು ಹೊರಹಾಕ್ತಾರೆ. ಇವರ ಮಾಡಿರ್ತಕ್ಕಂಥ ಈ ಒಂದು ಜಾತಿ ಪದ್ಧತಿ, ಆಮೇಲೆ ಕೆಲವೊಂದು ಅಂತರ್ಜಾತೀಯ ವಿವಾಹ ಮಾಡಿದ್ದರಿಂದ ಅವರನ್ನು ರಾಜ್ಯದಿಂದ ಹೊರ ಹಾಕ್ತಾರೆ. ಹಾಗೆ ಇವರ ಅಂತ್ಯ ಸಹ ಕೂಡಲ ಸಂಗಮದಲ್ಲೇ ಆಯಿತು ಅಂತ ಹೇಳ್ತಾರೆ. ಆದರೆ ಅದು ಯಾವುದೂ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ, ಸ್ಪಷ್ಟತೆ ಇಲ್ಲ. ಅಲ್ಲಿ ಇದೆ ಅಂತ ಸಂಗಮದಲ್ಲಿ ಸಹ ಬೋರ್ಡ್ ಹಾಕಿದ್ದಾರೆ, ನೋಡಿದ್ದೀವಿ ನಾವು ಹೋದಾಗ. ಆದರೆ ಅಲ್ಲಿ ಮಾಡಿರ್ತಕ್ಕಂಥ ಒಂದು ಈಶ್ವರನ ಪ್ರತಿಮೆ ಆ ಒಂದು ನೀರಲ್ಲಿ ಮೂರು ಕಡೆ ಸಂಗಮ ಕ್ಷೇತ್ರದಲ್ಲಿ ತುಂಬ ಚೆನ್ನಾಗಿದೆ ವೀಕ್ಷಕರೇ. ಇದಿಷ್ಟು ಬಸವಣ್ಣನವರ ಒಂದು ಬಗ್ಗೆ ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಧನ್ಯವಾದಗಳು.